ಪಿರಿಯಾಪಟ್ಟಣ ಸುದ್ದಿ: ಜ್ಞಾನವೇ ಅತ್ಯುತ್ತಮ ಸಂಪತ್ತು, ಮೌಢ್ಯವೇ ಅತ್ಯಂತ ಶತ್ರು. ತಾಲೂಕಿನ ಬೆಟ್ಟದಪುರ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ತಾಲೂಕಿನ ಹೋಬಳಿ ಮಟ್ಟದ ಅಸ್ಪೃಶ್ಯತಾ ನಿವಾರಣಾ ಕುರಿತಾದ ಅರಿವು ಕಾರ್ಯಕ್ರಮವನ್ನು ಮೈಸೂರು ಜಿಲ್ಲೆ ಜ್ಞಾನಜ್ಯೋತಿ ರಿಟೆಕ್ ಮೈಸೂರು ಜಿಲ್ಲೆ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಕುರಿತು ಸಂವಿಧಾನದ ರಚನೆ ಸ್ವಾತಂತ್ರ್ಯದ ನಂತರದಾದರೂ ಕೂಡ ಮೊದಲನೇ ಹಂತಕ್ಕೆ ಸಮಾನತೆ ಎಂಬ ಅನುಭವದಲ್ಲಿ ಮಂಟಪದಲ್ಲಿ ಸಮಾನತೆಯ ನ್ಯೂನತೆಗಳಿವೆ.
ಬೆಳೆಸ್ಕೊಂಡ್ರೆ ನಮ್ಮ ಭಾವನೆಗಳು, ನೋಡುವಂತಹ ಗುಣಗಳು, ಅನುಭವಿಸುವಂತಹ ಅಂತರಾಳದ ಭಾವನೆಗಳು ಸರಿಯಾದ್ರೆ ಯಾವುದೇ ಸಮಸ್ಯೆಗಳು ಕೂಡ ಸಮಾಜದಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ನಾವೆಲ್ಲರೂ ಮನಗಾಣಬೇಕಾಗುತ್ತೆ.
ವ್ಯಕ್ತಿ ವ್ಯಕ್ತಿತ್ವ ಬಗ್ಗೆ, ಜಾತಿ ಜಾತಿಯ ಬಗ್ಗೆ ಎಲ್ಲ ಭಾವನಾತ್ಮಕ ವಿಷಯಗಳಲ್ಲಿ ನಾವು ಎಷ್ಟೆಲ್ಲ ಸಮಾಜವನ್ನು ಸಂಸ್ಥೆ ನಿರೀಕ್ಷಕರು ಚಂದ್ರಕಲಾ ರಿಟೆಕ್ ಜ್ಞಾನಜ್ಯೋತಿ ಸಂಸ್ಥೆ ನಿರೀಕ್ಷಕರು ಚಂದ್ರಕಲಾ ತಿಳಿಸಿದರು.
ಅಂದಿನ ಸತಿ ಸಹಗಮನ ಪದ್ಧತಿ ಇರ್ಬೋದು, ಬಾಲ್ಯ ವಿವಾಹ ಇರ್ಬೋದು, ಶಿಶು ವಿವಾಹ ಇರ್ಬೋದು, ಸಾಕಷ್ಟು ನ್ಯೂನತೆಗಳು ನಮ್ಮ ಸೊಸೈಟಿನಲ್ಲಿ ಇತ್ತು. ಸೊ ಅದೆಲ್ಲವೂ ಕೂಡ ಇವತ್ತು ಪರ್ಸೆಂಟೇಜ್ ತುಂಬಾ ಡೇ ಬೈ ಡೇ ಕಮ್ಮಿ ಆಗ್ತಾ ಹೋಗ್ತಾ ಇದೆ. ಅದನ್ನೆಲ್ಲ ನಾವು ನೀವೆಲ್ಲರೂ ಕೂಡ ಅದ್ರ ಸಾಕ್ಷಿ, ನಾವು ಕೂಡ ಸಾಕ್ಷಿಗಳಾಗಿದ್ದೀವಿ. ಅದೇ ರೀತಿ ಲೇಬರ್ ಆಕ್ಟ್ ಅಲ್ಲಿ ಬಂದಾಗ ಬಾಲ ಕಾರ್ಮಿಕ ಪದ್ಧತಿ ಇರ್ಬೋದು, ಎಲ್ಲವನ್ನೂ ಸಂಪೂರ್ಣವಾಗಿ ಏಕಕಾಲಕ್ಕೆ ತೊಡೆದಾಕ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದೇ ರೀತಿ ಅಸ್ಪೃಶ್ಯತೆ ಅನ್ನೋದು ಕೂಡ ಒಂದು ಭಾಗ, ಇದು ಒಂದು ನ್ಯೂನತೆನೆ ಸಮಾಜದಲ್ಲಿ. ಇದನ್ನು ಕೂಡ ತೊಡೆದಾಕುವಲ್ಲಿ ನಮ್ಮ ನಿಮ್ಮೆಲ್ಲರ ಪಾತ್ರ ತುಂಬಾ ಮುಖ್ಯ ಆಗುತ್ತೆ. ಪಾತ್ರ ಅಂದಾಗ ನಾವು ಕಾನೂನನ್ನು ಅಷ್ಟೇ ಪರಿಗಣನೆಗೆ ತಗೋಬಾರ್ದು. ನಾವೆಲ್ಲ ದಿನನಿತ್ಯದ ಬದುಕಿನಲ್ಲಿ ಕ್ಷಣ ಕ್ಷಣದಲ್ಲಿ ನಮ್ಮ ಎದುರು ಬರುವಂತಹ ಸಮಸ್ಯೆಗಳಿರ್ಬೋದು, ಪರಿಸ್ಥಿತಿಗಳಿರ್ಬೋದು, ಪರಿಸರದ ನಿರ್ವಹಣೆ ಇರ್ಬೋದು, ಇದನ್ನೆಲ್ಲವನ್ನೂ ಕೂಡ ನಾವು ಗಮನಾರ್ಹವಾಗಿ ಗಮನಿಸಬೇಕಾಗುತ್ತೆ. ಜೊತೆಗೆ ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನ ಸರಿಪಡಿಸ್ಬೇಕಾಗುತ್ತೆ. ಇದೇ ಸಮಾಜದಲ್ಲಿ ನಾವು ಮಾಡಬೇಕಾಗಿರುವಂತಹ ಮುಖ್ಯವಾದ ಧರ್ಮ.
ಟ್ರೀಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಆತ ಸತ್ತೋಗ್ತಾನೆ. ಅಥವಾ ಒಬ್ಬ ರೈತ ಯಾರೋ ಒಬ್ರಿಗೆ ನನ್ಗೆ ಸಾಕಪ್ಪ, ನಾನು ಬೆಳೆದಿದ್ದು ನಾನೇ ತಿನ್ಕೋತೀನಿ ಅಂತಂದ್ರೆ ಇಡೀ ದೇಶದಲ್ಲಿರೋರ್ಗೆ ಯಾರಿಗೂ ಅನ್ನ ಆಗೋದಿಲ್ಲ. ಹಾಗಾಗಿ ಇದನ್ನ ನಿಮ್ಮ ಮನಸ್ಸಿನಲ್ಲಿ ತೆಗೆದಾಕಿ ಅತಿ ಹೆಚ್ಚು ಬೇಸಿಕ್ ಅಂತಂದ್ರೆ ಫೌಂಡೇಶನ್, ಸಾಮಾನ್ಯವಾಗಿ ಶಾಲಾ ಮತ್ತು ಅಂಗನವಾಡಿ ಮಟ್ಟದಲ್ಲೇ ಮಕ್ಕಳನ್ನ ನೀವು ಪರಿವರ್ತನೆ ಮಾಡುವಂತ ಕೆಲಸ ಮಾಡಿದ್ರೆ ಅದೊಂದು ಸಹಾಯ ತನಕನೂ ಸಹ ಅದನ್ನ ಮನಸ್ಸಲ್ಲಿ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಎಲ್ಲರಲ್ಲೂ ಸಮಾನತೆಯ ಭಾವನೆಯನ್ನು ಬೆಳೆಸಬೇಕು ಅಂತೇಳಿ ನಾನು ಈ ಮೂಲಕ ನಿಮ್ಮನ್ನ ಅಂಗನವಾಡಿ ಕಾರ್ಯಕರ್ತರಲ್ಲಿ ಕೇಳ್ಕೊತೀನಿ. ಅದೇ ರೀತಿಯಲ್ಲಿ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಾಮಾನ್ಯವಾಗಿ ಅವರಿಗೆ ಬರ್ತಾ ಇರ್ತದೆ, ಎಲ್ಲಿ ಇಂಥ ಊರಲ್ಲಿ ಕಟಿಂಗ್ ಆಗ್ತಾ ಇಲ್ಲ ಅಂತೇಳಿ. ನನಗೆ ಗೊತ್ತಿರೋ ಹಾಗೆ ನಾವು ಗ್ರಾಮ ಪಂಚಾಯತಿ ಒಳಗೆ ಸ್ವಲ್ಪ ಗೊತ್ತಿರೋ ಆಗಿರೋದ್ರಿಂದ ಬಹಳಷ್ಟು ಮೀಟಿಂಗ್ಗಳು ಸಹ ಮಾಡ್ತಾರೆ.
ತುಂಬಾ ಮೀಟಿಂಗ್ಗಳು ಕರೆದು ನೋಟಿಸ್ ಕೊಟ್ಟು ಈ ರೀತಿ ಮಾಡಬಾರ್ದು ಅಂತೇಳಿ ಅವ್ರಿಗೆಲ್ಲ ಒಂದು ಮನವರಿಕೆಯನ್ನು ಮಾಡ್ತಾ ಇದ್ದಾರೆ. ಆದ್ರೂ ಸ್ವಲ್ಪ ಸಣ್ಣ ಪುಟ್ಟ ಇದ್ದೇ ಇರ್ತದೆ. ಅದು ಈ ವ್ಯವಸ್ಥೆ ಒಳಗಡೆ 12ನೇ ಶತಮಾನದಿಂದ 21ನೇ ಶತಮಾನಕ್ಕೆ ಬರಬೇಕು ಅಂತಂದ್ರೆ ಇನ್ನೂ ಹೋಗಿಲ್ಲ ಅಂತಂದ್ರೆ ತದನಂತರದಲ್ಲಿ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಿದೆ ಅಂತೇಳಿ ನಾನು ಭಾವಿಸಿದ್ದೀನಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಮುಂದೆ ಎರಡು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ.
ಎಲ್ಲ ಈಗ ಹಿಂದೆ ಮಾತಾಡಿದಂತ ಎಲ್ಲ ಅಧಿಕಾರಿಗಳು, ನಮ್ಗೆ ಮುಂದೆ ಸಾಮಾನ್ಯವಾದಂತ ಒಂದು ಸಣ್ಣ ಒಂದು ಪ್ರಶ್ನೆ ಇದೆ. ಎಲ್ಲಿವರೆಗೆ ನಮಗೆ ಅಸ್ಪೃಶ್ಯತೆ ಬಗ್ಗೆ, ಎಲ್ಲಿವರೆಗೆ ನಮಗೆ ಅಸಹನೆ ಬಗ್ಗೆ ಮತ್ತು ಸಾಮಾಜಿಕ ಮೌಢ್ಯದ ಬಗ್ಗೆ ನಮಗೆ ಅರಿವು ಇರುವುದಿಲ್ವೋ, ಈ ಕಾರ್ಯಕ್ರಮಗಳು ಹಾಗೆ ಸಾಗ್ತಾ ಹೋಗ್ತಾ ಇರ್ತವೆ. ಈ ಕಾರ್ಯಕ್ರಮದ ಪ್ರಮುಖವಾದಂತ ಉದ್ದೇಶ ಏನಪ್ಪಾ ಅಂದ್ರೆ, ನಾವು ಇಲ್ಲಿ ತಿಳುವಳಿಕೆಯನ್ನ ಮೂಡಿಸ್ಕೊಂಡ್ ಬಂದಿರೋದು ನಮ್ಮಲ್ಲಿರುವಂತ ನ್ಯೂನತೆಗಳನ್ನ ಸರಿಪಡಿಸ್ಕೊಳ್ಳೋದಕ್ಕೆ. ಜೀವನವನ್ನ ನಾವು ಹೇಗ್ ಬೇಕಾದ್ರೂ ಸಂಪಾದನೆ ಮಾಡ್ಕೊಂಡು ಹೋಗ್ಬೋದು, ಹೇಗ್ ಬೇಕಾದ್ರೂ ಇರ್ಬಹುದು ಅಂತ ಹೇಳ್ಕೊಂಡು ಹೋದಂತ ದೊಡ್ಡ ದಿಟ್ಟು ಇತ್ತು ಹಿಂದೆ. ಇವಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಪಟ್ಟಂತಹ ಶ್ರಮ ಇದೆಯಲ್ಲ, ಸಂವಿಧಾನವನ್ನ ರಚನೆ ಮಾಡುವಂತಹ ಹಂತದಲ್ಲಿ ನಾವು ಇನ್ನು 100 ತಲೆಮಾರುಗಳಿಗೂ ಕೂಡ, ಒಂದು ತಲೆಮಾರಲ್ಲ 100 ತಲೆಮಾರುಗಳಿಗೂ ಕೂಡ ಭಾರತದ ಸಂವಿಧಾನದಲ್ಲಿ ಅಳವಡಿಸಿರುವಂತಹ ರೂಪುರೇಷೆಗಳಿದೆಯಲ್ಲ, ಅದು ಪ್ರತಿಯೊಂದು ಮಗುವಿನಿಂದ ನಾವು ಹುಟ್ಟಿನಿಂದ ಸಾಯುವವರೆಗೆ ಅಂತ ಹೇಳಿದ್ರು, ಹುಟ್ಟಿನಿಂದ ಸಾಯುವವರೆಗೂ ಕೂಡ ನಮ್ಮ ಜೀವನವನ್ನ ಹೇಗೆ ನಿವಾರಣೆ ಮಾಡ್ಕೋಬೇಕು, ಜೀವನವನ್ನ ನಿರ್ವಹಿಸುವುದು ಹೇಗೆ ಅಂತ. ನಾವು ಬರೀ ಇಷ್ಟು ದಿನಗಳವರೆಗೆ ನಾವು ಹಲವಾರು ಕಾರ್ಯಕ್ರಮಗಳಲ್ಲಿ ಮಾತಾಡಿದ್ರು ಕೇಳಿ ಸೇರಿ ಹೇಳ್ತಾ ಇರೋದು, ನಾನು ಬರೀ ಕರ್ತವ್ಯಗಳ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದೀವಿ ಅಷ್ಟೇ. ನಮ್ಮ ಕರ್ತವ್ಯಗಳಂದ್ರೆ ಹಕ್ಕುಗಳ ಬಗ್ಗೆ, ಬರೀ ಹಕ್ಕುಗಳ ಬಗ್ಗೆ. ರೇ ನಮ್ಗೆ ಈ ತರ ಆಗಿದೆ, ನಾವು ಸಮಾಜ ಜೀವಿ, ಸಂಘ ಜೀವಿ, ಜೊತೆಗೆ ಏನೇನೋ ಇದೆ. ಅದರಲ್ಲಿ ನಾನು ನನ್ನ ಇಚ್ಛಾ ಅನುಸಾರವಾಗಿ ಬದುಕುವಂತ ಹಕ್ಕು ಮಾತ್ರ ಇದೆ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೀನಿ ಹೊರತು ನಾನು ಬೇರೆಯವರ ಹಕ್ಕುಗಳಿಗೆ ತೊಂದರೆ ಕೊಡುವಂತಹ ಹಕ್ಕನ್ನು ನಾನು ಅಳವಡಿಸ್ಕೊಂಡಿದ್ದೀನ, ಅವ್ರಿಗೆ ಏನಾದರೂ ತೊಂದರೆ ಕೊಡ್ತಾ ಇದ್ದೀನ ಅನ್ನೋದನ್ನ ಅರಿವನ್ನ ಮೂಡಿಸ್ಕೋಬೇಕು. ಇದು ನಿಜವಾದಂತಹ ಕರ್ತವ್ಯಗಳು.
ನಮ್ಮ ಭಾಷೆಗಳೇ ನಮ್ಮ ಜಾತಿಯನ್ನು ತೋರಿಸ್ತವೆ ಅಷ್ಟೇನೆಯ. ಎಂತಹ ನಮ್ಮ ಒಬ್ಬರು ಹಿರಿಯರು ಹೇಳಿದ್ರು, ಯಾವುದೇ ವಿದ್ಯಾವಂತನಾಗಿರ್ಬೋದು, ಎಷ್ಟೇ ಶ್ರೀಮಂತನಾಗಿರ್ಬೋದು, ಅಥವಾ ಮನೆಯ ಉತ್ತಮ ಗೃಹಿಣಿಯಾಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ಅಲ್ಲಿ ನಾವು ನೋಡುವಂತಹ ಯಾವುದಪ್ಪ ಅಂದ್ರೆ ಮಾತಿನ ಜಾತಿ. ಮಾತಿನಲ್ಲಿ ಸುಂದರವಾಗಿರ್ತಕ್ಕಂಥ ಮಾತನ್ನಾಡಿದರೆ ಸುಂದರವಾಗಿರ್ತಕ್ಕಂಥ ಬದುಕನ್ನು ಕಾಣಲಿಕ್ಕೆ ಆಗ್ತದೆ. ಅಲ್ಲಿ ಸುಂದರವಾದ ಮಾತುಗಳಿಲ್ಲದೆ ಇದ್ರೆ ಅಲ್ಲಿ ಅಲ್ಲಿ ಜಾತಿ ಅನ್ನುವುದು ಅದು ಒಂದು ನರಕವಾಗ್ತದೆ. ಈ ದಿಶೆಯಲ್ಲಿ ನಮ್ಮ ಜೀವನದ ಪದ್ಧತಿಯಲ್ಲಿ ಮಾತು ಸಹಿತ ಬಹಳ ಮುಖ್ಯ ಇರುವಂಥದ್ದು. ಬನ್ನಿ, ಒಂದು ಕುಳಿತುಕೊಳ್ಳಿ, ಚೆನ್ನಾಗಿದ್ದೀರಾ ಅಂದರೆ ನಿಮ್ಮ ದುಡ್ಡೇನು ಹಾಳಾಗುತ್ತ? ಮೈ ಸಿರಿ ನಿಮ್ಮ ಏನಾರು ಕರಗೋಯ್ತೀರಾ ನೀವೆಲ್ಲರೂ ಸಹಿತ? ಏನಿಲ್ವಲ್ಲ. ಇದು ಒಳ್ಳೆ ಮಾತುಗಳು. ಕುಳ್ಳಿರಿ ಅಂದರೆ ನೆಲ ಕುಸಿಯುವುದೇ. ಬನ್ನಿ ಕೂತ್ಕೊಳ್ಳಿ, ಕುರ್ಚಿ ಬೇಕಾ, ಚಾಪೆ ಬೇಕಾ, ಕುಳಿತುಕೊಳ್ಳಿ. ನಾವೇನೋ ಕೊಡ್ದೇನೆ ಒಂದು ಔಪಚಾರಿಕವಾದ ಮಾತುಗಳು ಬೇಡವಾ? ಕುರ್ಚಿ ಮೇಲೆ ಕೂತ್ಕೊಳ್ಳಿ. ಒಡನೆ ಮಾತಾಡಿದರೆ ಶಿರ ಹೊಟ್ಟೆ ಒಡೆಯುವುದೇ. ಪ್ರೀತಿಯಿಂದ ಮಾತಾಡಿದರೆ ನೀವು ಸ್ವಲ್ಪ ಏನಾದ್ರು ನೀರು ಕುಡಿತೀರಾ, ಹಾಲು ಕುಡಿತೀರಾ, ಊಟ ಮಾಡ್ತೀರಾ. ನಮ್ಮಲ್ಲಿ ಏನೋ ಕೊಡದೇ ಇದ್ರೂ ನಾವು ಸ್ವಲ್ಪ ಔಪಚಾರಿಕವಾದ ಮಾತುಗಳನ್ನು ಸಹಿತ ಆಡಬೇಡವೇ? ಚೆನ್ನಾಗಿ ಮಾತಾಡಿದ್ರೆ ಸಾಕು. ಚೆನ್ನಾಗಿ ಮಾತಾಡೋದ್ರಿಂದ ನಿಮ್ಗೆ ಏನಾದ್ರು ಹೊಟ್ಟೆ ಒಡೆದೋಗ್ಬಿಡ್ತದ? ಹೊಟ್ಟೆ ಒಡೆದೋಗಿಲ್ಲ. ಒಡೆದೆಲ್ಲದೊಂದು ಈ ಗುಣ ಇಲ್ಲದಿದ್ದರೆ ನೀವೇನು ಕೊಡಬೇಡಿ. ಬನ್ನಿ ಅಂತ ಸ್ವಾಗತ ಮಾಡಿ, ಕುಳಿತುಕೊಳ್ಳಿ ಅಂತ ಆದರದಿಂದ ಕುಂದಿರಿಸಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.